ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ವೃಶ್ಚಿಕ ರಾಶಿಯವರನ್ನ ಸೋಲಿಸೋದು ತುಂಬಾನೇ ಕಷ್ಟಕರ. ಇವರ ಗುಣ ಸ್ವಭಾವ ಹೇಗಿರುತ್ತೆ ನೋಡಿ. ದ್ವಾದಶ ರಾಶಿಗಳಲ್ಲಿ ಪ್ರತಿಯೊಂದು ರಾಶಿಯಲ್ಲಿ ಜನಿಸಿದವರು ತಮ್ಮದೇ ಆದ ಗುಣ, ಸ್ವಭಾವ, ನಡವಳಿಕೆ, ಭವಿಷ್ಯ, ವ್ಯಕ್ತಿತ್ವವನ್ನ ಹೊಂದಿರುತ್ತಾರೆ. ವೃಶ್ಚಿಕ ರಾಶಿ ಹಾಗೂ ವೃಶ್ಚಿಕ ಲಗ್ನದವರು ಕೂಡ ತಮ್ಮದೇ ಆದ ಗುಣ ಸ್ವಭಾವವನ್ನ ಹೊಂದಿರುತ್ತಾರೆ. ಅಲ್ಲದೆ ವಿಶೇಷ ಗುಣವನ್ನ ಹೊಂದಿರುತ್ತಾರೆ. ವೃಶ್ಚಿಕ ರಾಶಿಯಲ್ಲಿ ಜನಿಸಿದವರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುನ್ನ ಸ್ನೇಹಿತರೆ, ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಂದಾದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ವೃಶ್ಚಿಕ ರಾಶಿಯವರು ನಂಬಲು ಅರ್ಹರಲ್ಲ. ವೃಶ್ಚಿಕ ರಾಶಿಯವರ ಗುಣಲಕ್ಷಣಗಳನ್ನ ನೋಡಿದ್ರೆ ಇವರು ಸಾಕಷ್ಟು ರಹಸ್ಯವಾಗಿರ್ತಾರೆ. ವಿಷಯಗಳನ್ನ ಮರೆಮಾಚುವುದು ಅಥವಾ ರಹಸ್ಯವಾಗಿಡುವುದು ಅವರ ಸ್ವಭಾವ. ಆದರೆ ನಿಜವಾಗಿಯೂ ಸತ್ಯವನ್ನ ತಿಳಿದುಕೊಳ್ಳಲು ಬಯಸುವವರು. ವೃಶ್ಚಿಕ ರಾಶಿಯವರೊಂದಿಗೆ ಸ್ವಲ್ಪ ಸಮಯವನ್ನ ಕಳೆದ್ರೆ ಅವರು ನಿಜವಾಗಿಯೂ ಅವರೇನು ಅಂತ ತಿಳಿಸುತ್ತಾರೆ. ವೃಶ್ಚಿಕ ರಾಶಿಯವರು ಮಾತಿನ ಮಲ್ಲರು. ಅವರು ಮಾಡುವ ನಿರ್ಧಾರಕ್ಕೆ ಬದ್ಧರಾಗಿರ್ತಾರೆ. ಇವರು ನಿಜವಾಗಿಯೂ ಇತರರ ವೈಯಕ್ತಿಕತೆಯನ್ನ ಗೌರವಿಸುತ್ತಾರೆ ಹಾಗೂ ಇತರರಿಂದಲೂ ಅದನ್ನೇ ಬಯಸುತ್ತಾರೆ. ವೃಶ್ಚಿಕ ರಾಶಿ ಹಾಗೂ ವೃಶ್ಚಿಕ ಲಗ್ನದವರ ಗುಣ ಸ್ವಭಾವವನ್ನ ನೋಡೋದಾದರೆ, ವೃಶ್ಚಿಕ ರಾಶಿಯು ಜಲತತ್ವ ರಾಶಿಯಾಗಿದ್ದು ಈ ರಾಶಿಯ ಅಧಿಪತಿ ಮಂಗಳ ಗ್ರಹವಾಗಿದೆ. ಇವರ ವ್ಯಕ್ತಿತ್ವ ಸುಂದರವಾಗಿರುತ್ತೆ. ಅಲ್ಲದೆ ಹಠವಾದಿಗಳೂ ಆಗಿರುತ್ತಾರೆ ಹಾಗೂ ಸಾಹಸಿಗಳೂ ಆಗಿರುತ್ತಾರೆ. ಇವರು ತನಗೆ ಇಷ್ಟವಾದ ದಾರಿಯಲ್ಲಿ ಹೋಗುತ್ತಾರೆ. ಯಾರ ಹಸ್ತಕ್ಷೇಪವೂ ಇವರಿಗೆ ಇಷ್ಟ ಆಗೋದಿಲ್ಲ. ಇವರು ಪರಿಶ್ರಮಿಗಳಾಗಿರ್ತಾರೆ. ಇವರಿಗೆ ಯಾವುದೇ ಕೆಲಸವನ್ನ ಕೊಟ್ಟರೂ ಕೂಡ ಅದನ್ನ ಫೋಕಸ್ ಆಗಿ ಫಾಸ್ಟ್ ಆಗಿ ಮಾಡ್ತಾರೆ. ಇವರು ತನ್ನ ಕಾರ್ಯವನ್ನ ಬಹಳ ಚೆನ್ನಾಗಿ ನಿಭಾಯಿಸ್ತಾರೆ. ಇವರು ಯಾವಾಗಲೂ ಬ್ಯುಸಿಯಾಗಿರ್ತಾರೆ ಹಾಗೂ ಬಲಿಷ್ಠವಾಗಿ ಇರ್ತಾರೆ. ಇವರಿಗೆ ಅನಾರೋಗ್ಯ ಜಾಸ್ತಿ ಕಾಡೋದಿಲ್ಲ. ಇವರು ದೃಢ ಪ್ರತಿಜ್ಞೆ ಮಾಡ್ತಾರೆ. ಇವರು ಯಾರಿಗಾದ್ರೂ ಮಾತು ಕೊಟ್ರೆ, ಪ್ರಾಮಿಸ್ ಮಾಡಿದ್ರೆ ಕಡೆಯವರೆಗೂ ಅದನ್ನ ನಿಭಾಯಿಸ್ತಾರೆ ಅಂತ ಹೇಳಬಹುದು. ಇವರಿಗೆ ಸಿಟ್ಟು ಬೇಗ ಬರುತ್ತೆ. ಸಣ್ಣ ಸಣ್ಣ ವಿಚಾರಕ್ಕೂ ಸಿಟ್ಟು ಬರುತ್ತೆ. ಇವರಿಗೆ ಸಿಟ್ಟು ಬಂದ್ರೆ ಹಿಂದೆ ಮುಂದೆ ನೋಡದೆ ಸ್ಟ್ರೈಟ್ ಆಗಿ ಮಾತನಾಡ್ತಾರೆ. ಇದರಿಂದ ಇವರಿಗೆ ತೊಂದರೆ ಆಗುತ್ತೆ ಹಾಗೂ ಬೇರೆಯವರಿಗೂ ತೊಂದರೆಯಾಗುವ ಸಾಧ್ಯತೆ ಇರುತ್ತೆ. ಮತ್ತು ಯಾರಾದರೂ ಇವರ ವಿರುದ್ಧ ಮಾತನಾಡಿದ್ರೆ ಅದನ್ನ ಸಹಿಸಿಕೊಳ್ಳೋದಕ್ಕೆ ಆಗೋದಿಲ್ಲ. ಇದರ ಪರಿಣಾಮದ ಬಗ್ಗೆ ಯೋಚಿಸದೆ ವಾದಿಸುತ್ತಾರೆ ಅಂತ ಹೇಳಬಹುದು. ಇವರು ಹೊರಗಿನಿಂದ ಕಠೋರವಾಗಿ ಕಾಣುತ್ತಾರೆ. ಇವರ ಮಾತು ಕಠೋರವಾಗಿರುತ್ತೆ, ಆದ್ರೆ ಅವರ ಮನಸ್ಸು ತುಂಬಾ ಮೃದುವಾಗಿರುತ್ತೆ. ಇವರು ಬಹಳ ಎಮೋಷನಲ್ ಆಗಿರ್ತಾರೆ. ಇವರು ತಮ್ಮ ಭಾವನೆಗಳನ್ನ ಬಚ್ಚಿ ಇಟ್ಕೊಂಡಿರ್ತಾರೆ, ಅದನ್ನ ತೋರಿಸ್ಕೊಳ್ಳೋದಿಲ್ಲ. ಆದ್ದರಿಂದ ಇವರನ್ನ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಇವರಿಗೆ ಬೇರೆಯವರಲ್ಲಿ ದೋಷ ಹುಡುಕುವ ಸ್ವಭಾವ ಇರಬಹುದು. ಇವರಿಗೆ ತನ್ನ ತಾಯಿಯ ಜೊತೆ ಅಟ್ಯಾಚ್ಮೆಂಟ್ ಜಾಸ್ತಿಯೇ ಇರುತ್ತೆ ಅಂತ ಹೇಳಬಹುದು. ಇವರು ಜನರ ಜೊತೆಗೆ ಬೇಗ ಬೆರೆಯುತ್ತಾರೆ. ಇವರ ಮೆಮೊರಿ ಪವರ್ ಕೂಡ ಚೆನ್ನಾಗೇ ಇರುತ್ತೆ.
ಇವರು ಯಾವುದನ್ನು ಮರೆಯೋದಿಲ್ಲ. ಇವರಿಗೆ ಯಾರಾದರೂ ಮೋಸ ಮಾಡಿದ್ರೆ, ಶತ್ರುತ್ವವನ್ನು ಬೆಳೆಸ್ಕೊಂಡ್ರೆ ಅದನ್ನು ಬಹಳ ಚೆನ್ನಾಗಿ ನಿಭಾಯಿಸ್ತಾರೆ ಅಂತ ಹೇಳಬಹುದು. ಇವರಿಗೆ ಸೇಡು ತೀರಿಸಿಕೊಳ್ಳುವ ಸ್ವಭಾವ ಇರುತ್ತೆ. ಇವರು ರೂಲ್ಸ್ ಅನ್ನ ಫಾಲೋ ಮಾಡ್ತಾರೆ. ಯಾರಾದರೂ ರೂಲ್ಸ್ ಅನ್ನ ಬ್ರೇಕ್ ಮಾಡಿದ್ರೆ ಅವ್ರಿಗೆ ಇಷ್ಟ ಆಗೋದಿಲ್ಲ. ಇವರು ಧಾರ್ಮಿಕತೆಯಲ್ಲಿ ಆಸಕ್ತರಾಗಿರ್ತಾರೆ. ಇವರು ತನ್ನ ಕುಟುಂಬ ಹಾಗೂ ಸ್ನೇಹಿತರಿಗೆ ಸಮರ್ಪಿತರಾಗಿರ್ತಾರೆ. ಇವರು ತನ್ನ ಪ್ರೀತಿ ಪಾತ್ರರಿಗೆ ಸರ್ವಸ್ವವನ್ನು ಅರ್ಪಿಸುತ್ತಾರೆ. ಇವರು ತನ್ನ ಪರಿಶ್ರಮದಿಂದ ಜೀವನದಲ್ಲಿ ಸಫಲರಾಗ್ತಾರೆ. ವಸ್ತುಗಳನ್ನ ಸಂಗ್ರಹಿಸುವುದರಲ್ಲಿ ಇವರು ಬಹಳಷ್ಟು ಆಸಕ್ತರಾಗಿರ್ತಾರೆ. ಧನ ಹಾಗೂ ಸಂಪತ್ತು ಗಳಿಸುವುದರಲ್ಲಿ ಆಸಕ್ತರಾಗಿರ್ತಾರೆ. ಇವರು ಪ್ರೀತಿಯ ವಿಷಯದಲ್ಲಿ ಬಹಳ ಎಮೋಷನಲ್ ಆಗಿರ್ತಾರೆ. ಇವರು ಒಳ್ಳೆಯ ಸಂಗಾತಿಯಾಗಿರ್ತಾರೆ. ಜೊತೆಗೆ ಇವರು ಬುದ್ಧಿವಂತ ಹಾಗೂ ಪ್ರಾಮಾಣಿಕ ಸಂಗಾತಿಯನ್ನ ಬಯಸುತ್ತಾರೆ. ಇವರು ತನ್ನ ಪರಿವಾರದವರನ್ನ ಬಹಳ ಕೇರ್ ಮಾಡ್ತಾರೆ. ಇವರು ಉದಾರಿಗಳೂ ಆಗಿರುತ್ತಾರೆ. ಇವರಿಗೆ ಏಕಾಗ್ರತೆ ಜಾಸ್ತಿ ಇರುತ್ತೆ ಮತ್ತು ಸ್ವಲ್ಪ ಮೂಡಿಯಾಗಿ ಇರ್ತಾರೆ. ಇವರಿಗೆ ಗುಪ್ತ ವಿದ್ಯೆಯಲ್ಲಿ ಇಂಟ್ರೆಸ್ಟ್ ಇರುತ್ತೆ. ಇವರು ಎಲ್ಲರ ಮೇಲೆ ಡೌಟ್ ಜಾಸ್ತಿ ಪಡ್ತಾರೆ. ಇವರಿಗೆ ಪೊಸೆಸಿವ್ನೆಸ್ ಕೂಡ ಜಾಸ್ತಿಯೇ ಇರುತ್ತೆ. ಇವರು ಜನರನ್ನ ನಂಬೋದಕ್ಕೆ ಸ್ವಲ್ಪ ಟೈಮ್ ತೆಗೆದುಕೊಳ್ತಾರೆ. ಇವರು ಯಾರನ್ನ ಕೂಡ ಬೇಗ ನಂಬೋದಿಲ್ಲ, ಎಚ್ಚರದಿಂದಾನೇ ಇರ್ತಾರೆ. ಇವರಿಗೆ ಮೋಸ ಮಾಡೋದು ಬಹಳ ಕಷ್ಟ. ಇವರು ರಾಜನೀತಿಯಲ್ಲಿ ಚತುರರಾಗಿರ್ತಾರೆ. ಇವರು ಯಾರಿಗೂ ಹೆದರೋದಿಲ್ಲ. ಇದು ಈ ರಾಶಿಯವರ ವಿಶೇಷ ಗುಣವಾಗಿರುತ್ತೆ. ಇವರು ಸ್ಥಿರವಾಗಿರ್ತಾರೆ, ಬುದ್ಧಿವಂತರಾಗಿರ್ತಾರೆ. ಪ್ರಕೃತಿಯನ್ನ ಇವರು ಬಹಳ ಇಷ್ಟಪಡ್ತಾರೆ. ಯಾವುದೇ ವಿಷಯ ಆದರೂ ಆಳಕ್ಕಿಳಿದು ಸತ್ಯವನ್ನ ಹುಡುಕೋದಕ್ಕೆ ಪ್ರಯತ್ನ ಪಡ್ತಾರೆ. ಇವರು ದೃಢ ನಿಶ್ಚಯದವರಾಗಿರ್ತಾರೆ ಮತ್ತು ಶಾಂತವಾಗಿರ್ತಾರೆ, ಧೈರ್ಯವಂತರು ಆಗಿರ್ತಾರೆ. ಇವರು ತನಗೆ ಸಿಗುವಂತಹ ಆಪರ್ಚುನಿಟಿಯನ್ನ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ತಾರೆ. ಬೇರೆಯವರ ಯೋಚನೆಯನ್ನ ಬೇಗ ಕಂಡುಹಿಡಿತಾರೆ. ಇವರು ಬಹಳ ಯೋಚಿಸಿ ಖರ್ಚು ಮಾಡ್ತಾರೆ. ತನ್ನ ರಹಸ್ಯವನ್ನ ಯಾರೊಂದಿಗೂ ಶೇರ್ ಮಾಡ್ಕೊಳ್ಳೋದಿಲ್ಲ. ಇವರು ಒಂದ್ ವೇಳೆ ಹೇಳಿದ್ರೆ ಮುಕ್ತವಾಗಿ ಎಲ್ಲವನ್ನ ಹೇಳ್ಬಿಡ್ತಾರೆ. ಇವರು ಇವರ ಲೈಫ್ನಲ್ಲಿ ಯಾವುದೇ ಪ್ರಾಬ್ಲಮ್ ಬಂದರೂ ಧೈರ್ಯವಾಗಿ ಎದುರಿಸ್ತಾರೆ. ಇವರ ಮೈಂಡ್ ಕ್ಲಿಯರ್ ಆಗಿರುತ್ತೆ. ಏನೇ ಇದ್ರೂ ಡೈರೆಕ್ಟ್ ಆಗಿ ಹೇಳ್ತಾರೆ, ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ತಾರೆ. ಇವರು ಗೋಲನ್ನ ಅಚೀವ್ ಮಾಡ್ತಾರೆ. ಇವರ ಕರಿಯರ್ ಅನ್ನ ನೋಡೋದಾದ್ರೆ ಇವರಿಗೆ ರಾಜನೀತಿ, ಸಮಾಜ ಸೇವೆ, ಪೊಲೀಸ್, ಮಿಲಿಟರಿ, ಡಾಕ್ಟರ್, ಟೀಚರ್ ಹಾಗೂ ಅಗ್ನಿಗೆ ಸಂಬಂಧಿಸಿದ ಕೆಲಸಗಳು ಹಾಗೂ ಬಿಸಿನೆಸ್ಗಳು ಇವರು ಆಯ್ಕೆ ಮಾಡಿಕೊಳ್ಬಹುದು. ವೃಶ್ಚಿಕ ರಾಶಿಯವರು ಯಾವಾಗಲೂ ತಮ್ಮ ಸಮಗ್ರತೆಯನ್ನು ಕಾಪಾಡಿಕೊಳ್ತಾರೆ ಮತ್ತು ಅವರ ನಂಬಿಕೆಗಳ ಮೇಲೆ ನಿಲ್ತಾರೆ. ಇದು ಅವರು ಎಂದಿಗೂ ರಾಜಿ ಮಾಡಿಕೊಳ್ಳೋದಿಲ್ಲ ಅಂತ ಸೂಚಿಸುತ್ತೆ. ಅವರು ಮನಸ್ಸು ಮಾಡಿದ ನಂತರ ಅವರ ಆಲೋಚನೆಗಳನ್ನ ಬದಲಾಯಿಸೋದಕ್ಕೆ ಮನವೊಲಿಸೋದು ತುಂಬಾ ಸವಾಲಿನ ಸಂಗತಿಯಾಗಿರುತ್ತೆ. ಯಾಕಂದ್ರೆ ಅವರು ಬಲವಾಗಿ ನಂಬೋದ್ರಿಂದ ಬದಲಾಗೋದಿಲ್ಲ. ವೃಶ್ಚಿಕ ರಾಶಿಯವರು ತಮ್ಮ ತಪ್ಪುಗಳನ್ನು ಒಪ್ಪಿಕೊಳ್ಳುವಲ್ಲಿ ನಿಜವಾಗಿಯೂ ಹೋರಾಡ್ತಾರೆ. ಅವರ ಅಹಂಕಾರಕ್ಕೆ ಹೊಡೆತವನ್ನ ತೆಗೆದುಕೊಳ್ಳುವ ಬದಲು ಅವರು ಚರ್ಚೆಯನ್ನ ಮಾಡ್ತಾರೆ. ವೃಶ್ಚಿಕ ರಾಶಿಯವರು ಕೆಲವೊಮ್ಮೆ ಅತಿ ಸೂಕ್ಷ್ಮವಾಗಿರಬಹುದು. ಯಾರಾದರೂ ತಮ್ಮ ಭಾವನೆಗಳನ್ನು ನೋಯಿಸಿದರೆ ಅವರ ಮೇಲೆ ಹಾಗೆ ಸಾಧಿಸಬಹುದು. ಪರಿಣಾಮವಾಗಿ ಅವರಿಗೆ ಪ್ರಿಯವಾದ ಯಾರಾದರೂ ಅವರ ಹೃದಯ ಮತ್ತು ಅಹಂಕಾರವನ್ನು ಘಾಸಿಗೊಳಿಸಿದ್ರೆ ಅವರು ಆ ವ್ಯಕ್ತಿಯನ್ನ ದ್ವೇಷಿಸಲು ಪ್ರಾರಂಭಿಸಬಹುದು. ಅವರು ಸಾಮಾನ್ಯವಾಗಿ ಕಲ್ಪಿತ ಸೂಕ್ಷ್ಮತೆಗಳು ಮತ್ತು ತಪ್ಪುಗಳಿಗಾಗಿ ಇತರ ಜನರ ಅಸಮಾಧಾನವನ್ನು ಕಂಡುಕೊಳ್ತಾರೆ. ಯಾಕಂದ್ರೆ ಅವರು ಹಿಮ್ಮೆಟ್ಟುವಿಕೆ ಮತ್ತು ವೈಫಲ್ಯಗಳನ್ನು ಗಂಭೀರವಾಗಿ ಮತ್ತು ವೈಯಕ್ತಿಕವಾಗಿ ತೆಗೆದುಕೊಳ್ತಾರೆ.
ವೃಶ್ಚಿಕ ರಾಶಿಯವರು ವಿಶ್ವದ ಅತ್ಯಂತ ಭಾವೋದ್ರಿಕ್ತ ಮತ್ತು ಬದ್ಧತೆಯ ಜನರಲ್ಲಿ ಸೇರಿದ್ದಾರೆ. ಆದರೆ ನೀವು ಅವರಿಗೆ ಮೋಸ ಮಾಡಿದ್ರೆ ಮೊದಲು ನಿಮ್ಮ ತಲೆಯನ್ನ ನೀವು ಉಳಿಸ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಅವರಿಗೆ ಹಾನಿಯಾಗಿದ್ರೆ ಅಥವಾ ಅನ್ಯಾಯವಾಗಿ ನಡೆಸ್ಕೊಂಡಿದ್ರೆ, ಹಾಗಂತ ಅವರು ನಂಬಿದ್ರೆ ಅವರು ಪ್ರತೀಕಾರಕ್ಕೆ ತಯಾರಾಗ್ತಾರೆ. ವೃಶ್ಚಿಕ ರಾಶಿಯವರಿಂದ ನೀವು ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಅವರು ಪ್ರತೀಕಾರವನ್ನು ಹುಡುಕ್ತಾರೆ ಮತ್ತು ಅದನ್ನು ಮಾಡೋದಕ್ಕೆ ಯಾವುದೇ ಹಂತಕ್ಕೂ ಬೇಕಾದರೂ ಹೋಗ್ತಾರೆ. ಆದ್ದರಿಂದ ನೀವು ಯಾರಿಗಾದ್ರೂ ಮನನೊಂದಿದ್ರೆ ತಡವಾಗುವ ಮೊದಲು ಕ್ಷಮೆಯಾಚಿಸಲು ಪ್ರಯತ್ನಿಸಿ. ವೃಶ್ಚಿಕ ರಾಶಿಯೊಂದಿಗೆ ಉತ್ತಮವಾಗಿ ಹೊಂದಾಣಿಕೆಯಾಗುವಂತಹ ರಾಶಿ ಚಕ್ರಗಳನ್ನು ನೋಡೋದಾದ್ರೆ ಕರ್ಕಾಟಕ, ವೃಶ್ಚಿಕ ಮತ್ತು ಕರ್ಕ ಎರಡೂ ಭಾವೋದ್ರಿಕ್ತ ಚಿಹ್ನೆಗಳು ಮದುವೆಗೆ ಸೂಕ್ತವಾಗಿರುತ್ತೆ. ವೃಶ್ಚಿಕದ ಭಾವೋದ್ರಿಕ್ತ ಸ್ವಭಾವ, ಭಾವನಾತ್ಮಕತೆಯನ್ನ ಕರ್ಕ ರಾಶಿ ಅಭಿನಂದಿಸುತ್ತೆ. ಮಕರ ರಾಶಿಯು ವೃಶ್ಚಿಕ ರಾಶಿಯ ಕಲ್ಪನೆಯನ್ನ ಅಭಿನಂದಿಸುತ್ತೆ. ನಂತರ ಮೀನರಾಶಿ, ಕನಸಿನ ಲೋಕದಲ್ಲಿ ವಿಹರಿಸುವ ಮೀನರಾಶಿಗೆ ವೃಶ್ಚಿಕ ರಾಶಿಯವರು ಮುನ್ನಡೆ ಸಾಧಿಸುತ್ತಾರೆ. ಮೀನರಾಶಿಯನ್ನು ಅಗಾಧವಾಗಿ ಪ್ರೀತಿಸ್ತಾರೆ ಮತ್ತು ರಕ್ಷಿಸ್ತಾರೆ ಅಂತ ಭಾವಿಸುತ್ತಾರೆ. ವೃಶ್ಚಿಕ ರಾಶಿಯವರೊಂದಿಗೆ ಹೊಂದಾಣಿಕೆ ಆಗದೇ ಇರುವಂತಹ ರಾಶಿಗಳನ್ನು ನೋಡೋದಾದ್ರೆ ತುಲಾ, ಇದು ಬಲವಾದ ಪರಸ್ಪರ ಆಕರ್ಷಣೆಯಾಗಿ ಪ್ರಾರಂಭವಾಗಬಹುದಾದರೂ ವೃಶ್ಚಿಕದ ಅಸೂಯೆ ಸ್ವಭಾವವು ತುಲಾ ರಾಶಿಯವರಿಗೆ ಕಿರಿಕಿರಿಯನ್ನ ಉಂಟು ಮಾಡುತ್ತೆ ಮತ್ತು ಅವರನ್ನ ಮೋಸಗೊಳಿಸುವಂತೆ ಪ್ರಚೋದಿಸುತ್ತೆ. ಜೊತೆಗೆ ಸಿಂಹರಾಶಿ, ತಿಳಿ ಮನಸ್ಸಿನ ನೇರ ಸ್ವಭಾವದ ಸಿಂಹ ರಾಶಿಗೆ ವೃಶ್ಚಿಕ ರಾಶಿಯ ವರ್ತನೆ ತೀವ್ರವೆನಿಸುತ್ತೆ. ನಂತರ ವೃಶ್ಚಿಕ ಸಿಂಹ ರಾಶಿಯ ನಿರಂತರ ಗಮನದಿಂದ ಕಿರಿಕಿರಿಗೊಳ್ಳುತ್ತೆ. ಮಿಥುನ ರಾಶಿ, ಬೆರೆಯುವ ಮಿಥುನ ರಾಶಿಯು ಖಾಸಗಿಯಾಗಿರುವ ವೃಶ್ಚಿಕ ರಾಶಿಯ ವಿರುದ್ಧದ ಧ್ರುವವಾಗಿದೆ. ಮಿಥುನ ರಾಶಿಯ ಸ್ವಭಾವವು ಅಸೂಯೆ ಪಡುವ ವೃಶ್ಚಿಕವನ್ನ ಪ್ರಚೋದಿಸುತ್ತೆ. ಇವರ ಹೆಲ್ತ್ ಅನ್ನು ನೋಡೋದಾದ್ರೆ ಇವರಿಗೆ ಅಸಿಡಿಟಿ, ಕತ್ತು ಹಾಗೂ ಕರುಳಿಗೆ ಸಂಬಂಧಿಸಿದ ಕಾಯಿಲೆಗಳು, ಪೈಲ್ಸ್, ಜನನಾಂಗಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಮತ್ತು ಅಲ್ಸರ್ನಂಥ ಕಾಯಿಲೆಗಳು ಬರಬಹುದು. ಇವರಿಗೆ ಸಜೆಷನ್ ಕೊಡೋದಾದ್ರೆ ಇವರಿಗೆ ಸಿಟ್ಟು ಜಾಸ್ತಿ ಬರೋದ್ರಿಂದ ಅದನ್ನು ಕಡಿಮೆ ಮಾಡಿಕೊಳ್ಬೇಕು. ಸ್ವಲ್ಪ ಮೃದುವಾಗಿ ಮಾತನಾಡಿದ್ರೆ ಒಳ್ಳೆಯದು. ಖಾರವಾದ ಪದಾರ್ಥಗಳನ್ನು ಜಾಸ್ತಿ ಸೇವಿಸಬಾರದು, ಇದರಿಂದ ಹೆಲ್ತ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಮಂಗಳವಾರ ಸಾಲವನ್ನ ಪಡಿಬಾರ್ದು. ಇನ್ನು ಹನುಮನ ಮಂದಿರದಲ್ಲಿ ಹನುಮಾನ್ ಚಾಲೀಸವನ್ನ ಪಠಿಸಿದ್ರೆ ಮತ್ತು ಓಂ ಮಂಗಳಾಯ ನಮಃ ಎನ್ನುವಂಥ ಮಂತ್ರವನ್ನ 108 ಬಾರಿ ಪಠಿಸಿದ್ರೆ ಇವರಿಗೆ ಒಳ್ಳೆಯದಾಗುತ್ತೆ. ಈ ಮಾಹಿತಿಯನ್ನ ತಪ್ಪದೆ ಎಲ್ಲರಿಗೂ, ಅದರಲ್ಲೂ ವೃಶ್ಚಿಕ ರಾಶಿಯವರಿಗೆ ತಿಳಿಸಿ. ಸ್ನೇಹಿತರೆ, ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.